ಟಿಪ್ಪುವಿನ ಕೈಯ ಬೆರಳಲ್ಲಿದ್ದ ಉಂಗುರದ ಮೇಲೆ ದೇವನಾಗರಿ ಲಿಪಿಯಲ್ಲಿ ರಾಮ್ ಅಂತ ಬರೆದಿರ್ತದೆ. ಯಾವ ರಾಮನನ್ನು ಮುಂದಿಟ್ಟುಕೊಂಡು ಈ ಹೊತ್ತಿನ ಅನಿಷ್ಟ ಪದ್ಧತಿಯ ರಾಜಕಾರಣಿಗಳು ಟಿಪ್ಪುವಿನ ಹೆಸರನ್ನು ದುರುಪಯೋಗ ಮಾಡಿಕೊಳ್ತಿದ್ದಾರೋ, ಯಾವ ರಾಮನನ್ನು ಬಾಯೊಳಗೆ ಇಟ್ಟುಕೊಂಡು ಅಹಂಕಾರದಿಂದ ನರೀತಾ ಇದ್ದಾರೋ, ಆ ರಾಮ ಎನ್ನುವ ಹೆಸರನ್ನು ಟಿಪ್ಪು ತನ್ನ ಬೆರಳಿನ ಉಂಗುರದಲ್ಲಿ ಧರಿಸಿಕೊಂಡಿರ್ತಾನೆ. ಆತ ಉದ್ಘೋಷಿಸಿದ ಕೆಲವೇ ವರ್ಷಗಳಲ್ಲಿ 1802ರ ಸುಮಾರಿಗೆ, ಟಿಪ್ಪು ಸತ್ತದ್ದು 1799, ಆತ ಸತ್ತ 3 ವರ್ಷಗಳಿಗೆ ಇಡೀ ಭರತಖಂಡದ ಎಲ್ಲ ರಾಜ ಮಹಾರಾಜರು ಕೂಡ ಬಹುತೇಕ ಬ್ರಿಟಿಷ್ ಪದತಲಗಳಿಗೆ ಶರಣಾಗತರಾಗ್ತಾರೆ. ಈಸ್ಟ್ ಇಂಡಿಯಾ ಕಂಪನಿಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಬೇಕು ಎಂಬ ನಮ್ಮ ಮಹಾ ಉದ್ದೇಶಕ್ಕೆ ಇದ್ದ ಏಕೈಕ ತಡೆಗೋಡೆ ಟಿಪ್ಪು ಈಗ ಹತನಾಗಿದ್ದಾನೆ. ಇಡೀ ಭಾರತ ನಮ್ಮದು. ನಮ್ಮ ಕನ್ನಡದ ನೆಲವನ್ನು ಅನೇಕ ರಾಜಮನೆತನಗಳು ಆಳಿದರು. ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರದ ಪುರಾಧೀಶರು, ಮೈಸೂರಿನ ಒಡೆಯರವರೆಗೆ ಬಹಳಷ್ಟು ಜನ ಆಳಿದರು. ಆದರೆ ಈ ಎಲ್ಲ ರಾಜಮನೆತನಗಳ ಕಾಲದಲ್ಲಿಯೂ ಕಾವೇರಿಯಿಂದ ಗೋದಾವರಿಯವರೆಗೆ ಕನ್ನಡ ನಾಡಿನ ಹರಹನ್ನು ತೆಗೆದುಕೊಂಡು ಹೋಗಲಿಕ್ಕೆ ಆಗಲೇ ಇಲ್ಲ. ಈ ಕೆಲಸವನ್ನು ಮೊತ್ತ ಮೊದಲಿಗೆ ಮತ್ತೆ ಮಾಡಿದ ವೀರಾಗ್ರಣಿಗಳು ಯಾರಂತ ಹೇಳಿದರೆ ಅದು ಅಪ್ಪ ಹೈದರ ಮತ್ತು ಮಗ ಟಿಪ್ಪು. ಅವರ ಜೊತೆ ಕೈ ಜೋಡಿಸಿದ್ದಂತಹ ಒಂದಷ್ಟು ವ್ಯಕ್ತಿಗಳು ಸೇರಿಕೊಂಡು ಇಡೀ ಶ್ರೀರಂಗಪಟ್ಟಣದ ಒಂದು ಭವ್ಯವಾದ ಕನಸನ್ನು ನುಚ್ಚುನೂರು ಮಾಡುವುದಕ್ಕೆ ಒಳಗೊಳಗೆ ಪಿತೂರಿಯನ್ನು ಆರಂಭಿಸಿದರು. ಕೋಟೆಗೆ ಲಗ್ಗೆಯನ್ನು ಇಟ್ಟಾಯಿತು, ಕೋಟೆಯ ಬಾಗಿಲುಗಳನ್ನು ಧ್ವಂಸ ಮಾಡಲಾಯಿತು, ಶತ್ರು ಸೇನೆಗಳೆಲ್ಲವೂ ಕೂಡ ಒಳಗೆ ನುಗ್ಗಿದವು. ಎಲ್ಲೋ ಒಂದು ಕಲ್ಲು ಬಂಡೆಯ ಮೇಲೆ ಆ ಹೊತ್ತಿನ ಬುತ್ತಿಯನ್ನು ಬಿಚ್ಚಿ ಇನ್ನೇನು ಕೊನೆಯ ತುತ್ತನ್ನು ಬಾಯಿಗಿಡಬೇಕು ಎನ್ನುವ ಹೊತ್ತಿಗೆ ಒಬ್ಬ ದೂತ ಓಡಿ ಬಂದ. ಕಾವೊಂದು ಅನಾಹುತವಾಗಿ ಹೋಯಿತು. ಕೋಟೆಯ ಎಲ್ಲ ಬಾಗಿಲುಗಳನ್ನು ಧ್ವಂಸ ಮಾಡಲಾಗಿದೆ. ಎಲ್ಲ ಬಾಗಿಲುಗಳಿಂದಲೂ ಶತ್ರು ಸೇನೆ ರಣಹದ್ದುಗಳ ಹಾಗೆ ಒಳಗೆ ನುಗ್ಗುತ್ತಾ ಇದ್ದಾರೆ. ನಮಗೆ ಅನ್ಯ ಮಾರ್ಗವೇ ಇಲ್ಲ. ಟಿಪ್ಪು ಎತ್ತಿದ್ದ ತುತ್ತು ಕೈಯಿಂದ ಜಾರಿ ಬಿತ್ತು. ಆತ ಉದ್ಗರಿಸಿದ, ಹೇ ಅಲ್ಲಾಹು, ಬಹುಶಃ ಈ ನೆಲದ ಕೊನೆಯ ತುತ್ತನ್ನು ಬಾಯಿಗೆ ಇಡುವ ಭಾಗ್ಯವನ್ನು ಕೂಡ ನೀನು ನನ್ನಿಂದ ಕಸಿದುಕೊಳ್ತಾ ಇದ್ದೀಯ. ಈ ನೆಲವನ್ನು ಕಾಯುವ ರಂಗನಾಥ, ಬಹುಶಃ ನಿನಗೆ ನನ್ನ ಕೊನೆಯ ತುತ್ತನ್ನು ಎರಡೂ ಕಡೆಗೆ ತಿರುಗಿದವನೇ ಕೈ ತುತ್ತನ್ನು ಬಿಟ್ಟ.
ತನ್ನ ಕುದುರೆಯನ್ನು ಏರಿ ಹೊರಡುವಾಗ ಆತನ ಆಪ್ತ ಸಹಾಯಕ ರಜಾ ಖಾನ್ ಕೂಗಿ ಹೇಳಿದ, ಕಾವಂದು ನಿಲ್ಲಿ, ನಾನು ಬರ್ತೇನೆ. ರಜಾ ಖಾನ್ ಮಾತಿಗೆ ಒಂದು ಇನಿತೂ ಕಿವಿಯನ್ನು ಕೊಡಲಿಕ್ಕೆ ಇಷ್ಟವಿಲ್ಲದ ಟಿಪ್ಪು ನೇರವಾಗಿ ಯುದ್ಧ ನಡೀತಾ ಇದ್ದಂಥ ಜಾಗಕ್ಕೆ ತೆರಳಿದ. ನಾವು ಇವತ್ತು ವಾಟರ್ ಗೇಟ್ ಅಂತ ಕರೆಯುವ ನೀರು ಬಾಗಿಲನ್ನ ಜಾಗಕ್ಕೆ ಆತ ಹೋಗಿ ಬಾಗಿಲನ್ನು ತೆಗಿ ಅಂತ ಹೇಳಿ ತನ್ನ ಕೈ ಕೆಳಗಿನ ಒಬ್ಬ ಆಳು, ಒಬ್ಬ ಸಾಮಾನ್ಯ ಕಾವಲುಗಾರ ಮೀರ್ ನದೀಮ್ ಅನ್ನುವವನಿಗೆ ಕೂಗಿ ಕೂಗಿ ಹೇಳಿದರೂ ಕೂಡ ಆತ ಸುಲ್ತಾನನ ಮಾತನ್ನು ಕಿವಿಗೇಳದವನ ಹಾಗೆ ನಿಂತುಕೊಂಡು ಬಾಗಿಲನ್ನು ತೆಗೆಯಲಿಕ್ಕೆ ನಿರಾಕರಣೆ ಮಾಡಿದ. ಬೇರೆ ದಾರಿಗಳ ಮೂಲಕ ಶತ್ರು ಸೈನ್ಯದ ಮೇಲೆ ದಾಳಿ ನಡೆಸಬಹುದಾಗಿದ್ದ ಒಂದು ದಾರಿಯನ್ನು ಕೂಡ ನದೀಮ್ ಖಾನ್ ಮುಚ್ಚಿ ಹಾಕುವಲ್ಲಿ ಯಶಸ್ಸು ಸಾಧಿಸಿದ. ಟಿಪ್ಪು ಶಿರಸ್ತ್ರಾಣವನ್ನು ಕೂಡ ಧರಿಸಿರಲಿಲ್ಲ, ಎದೆಗವಚವನ್ನು ಕೂಡ ಹಾಕಿರಲಿಲ್ಲ. ಒಬ್ಬ ಸಾಮಾನ್ಯ ಸೈನಿಕನ ಹಾಗೆ ತನ್ನ ಹೊರೆಯಲ್ಲಿದ್ದ ಖಡ್ಗವನ್ನು ಹೊರಗೆಳೆದುಕೊಂಡು ಹೇಳಿದ, ಬಹುಶಃ ಇದು ನನ್ನ ಕಡೆ ದಿನ ಅನಿಸುತ್ತೆ. 17 ವರ್ಷಗಳ ಕಾಲ ನಾನು ರಾಜನಾಗಿದ್ದರೂ ಕೂಡ ನಿನಗೆ ನಾನೇನನ್ನು ಕೊಡಲಿಕ್ಕಾಗಲಿಲ್ಲ ಎಲೆ ಖಡ್ಗವೇ. ಬಹುಶಃ ಈ ಹೊತ್ತು ಎಷ್ಟು ಸಾಧ್ಯವೋ ಅಷ್ಟು ಶತ್ರುಗಳ ರಕ್ತವನ್ನು ನಿನಗೆ ಉಣಿಸ್ಬಿಡ್ತೇನೆ, ಕುಡಿದು ಸಂತುಷ್ಟನಾಗಿ ಬಿಡು ಎನ್ನುವ ಮಾತನ್ನು ಹೇಳಿಕೊಂಡೆ ರಣಾಂಗಣಕ್ಕೆ ನುಗ್ತಾನೆ. ಒಬ್ಬ ಅನಾಮಿಕ ಇಂಗ್ಲಿಷ್ ಯೋಧ ಹಾರಿಸಿದ ಗುಂಡಿಗೆ ನೆಲಕ್ಕುರುಳಿ ಬೀಳ್ತಾನೆ. ತನ್ನ ತಾಯಿ ನೆಲಕ್ಕಾಗಿ ತನ್ನ ನೆತ್ತರನ್ನು ಚೆಲ್ಲಿಕೊಂಡು ಕೆಳಗೆ ಬೀಳುವ ಟಿಪ್ಪುವಿನ ಸೊಂಟದಲ್ಲಿದ್ದ ಒಂದು ಕಂಠಿಹಾರವನ್ನು ತೆಗೆದುಕೊಳ್ಳಲಿಕ್ಕೆ ಅಂಥೇಳಿ ಒಬ್ಬ ಬ್ರಿಟಿಷ್ ಸೈನಿಕ ಮುಂದಾಗ್ತಾನೆ. ಇದನ್ನು ಯಾವುದೇ ಇತಿಹಾಸಕಾರ ಉಲ್ಲೇಖಿಸೋದಿಲ್ಲ, ಆದರೆ ನಮ್ಮ ಮೌಖಿಕ ಪರಂಪರೆ ಜನಪದರು ತಮ್ಮ ಲಾವಣಿಯಲ್ಲಿ ಹೇಳ್ತಾರೆ. ಆತ ಕಂಠಿಹಾರಕ್ಕೆ ಕೈ ಹಾಕಿದ ಕೂಡಲೇ ಅಥವಾ ಟೊಂಕಪಟ್ಟಿಗೆ ಕೈ ಹಾಕಿದ ಕೂಡಲೇ ಇನ್ನೂ ಅರೆಬರೆ ಜೀವದಲ್ಲಿದ್ದ ಟಿಪ್ಪು ತನ್ನ ಖಡ್ಗವನ್ನು ಎತ್ತುಕೊಂಡು ಆ ಬ್ರಿಟಿಷ್ ಸೈನಿಕನ ತೋಳನ್ನು ಒಮ್ಮೆಗೆ ಕತ್ತರಿಸ್ಬಿಡ್ತಾನಂತೆ. ಲಾವಣಿಕಾರ ಹೇಳ್ತಾನೆ, ಆ ಬ್ರಿಟಿಷನ ಕೈ ಕೀಲು ಬೊಂಬೆಯಾಗಿ ಕುಣಿತಾ ಇತ್ತು. ಇದು ಒಂದು ಕಡೆ ಆಗ್ತದೆ. ಸಂಜೆಯ ಹೊತ್ತಿಗೆ ಯುದ್ಧ ಮುಗೀತದೆ. ಇಡೀ ಶ್ರೀರಂಗಪಟ್ಟಣವನ್ನು ಕೈವಶ ಮಾಡಿಕೊಳ್ಳುವ ಬ್ರಿಟಿಷ್ ಪಡೆಗಳು ಘೋಷಿಸ್ತಾರೆ. ಲಾರ್ಡ್ ವೆಲ್ಲೆಸ್ಲಿ ಒಂದು ಮಾತನ್ನು ಹೇಳ್ತಾನೆ, ಈಸ್ಟ್ ಇಂಡಿಯಾ ಕಂಪನಿಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಬೇಕು ಎಂಬ ನಮ್ಮ ಮಹಾ ಉದ್ದೇಶಕ್ಕೆ ಇದ್ದ ಏಕೈಕ ತಡೆಗೋಡೆ ಟಿಪ್ಪು ಈಗ ಹತನಾಗಿದ್ದಾನೆ, ಇಡೀ ಭಾರತ ನಮ್ಮದು. ಆತ ಉದ್ಘೋಷಿಸಿದ ಕೆಲವೇ ವರ್ಷಗಳಲ್ಲಿ 1802ರ ಸುಮಾರಿಗೆ, ಟಿಪ್ಪು ಸತ್ತದ್ದು 1799, ಆತ ಸತ್ತ 3 ವರ್ಷಗಳಿಗೆ ಇಡೀ ಭರತಖಂಡದ ಎಲ್ಲ ರಾಜ ಮಹಾರಾಜರು ಕೂಡ ಬಹುತೇಕ ಬ್ರಿಟಿಷ್ ಪದತಲಗಳಿಗೆ ಶರಣಾಗತರಾಗ್ತಾರೆ.
ಸಂಜೆ ಆಯಿತು, ಟಿಪ್ಪು ಎಲ್ಲೂ ಕಾಣಿಸ್ತಾ ಇಲ್ಲ. ಟಿಪ್ಪು ಸತ್ತ ಬಿದ್ದ ವರ್ತಮಾನವೂ ಕೂಡ ಬ್ರಿಟಿಷರಿಗೆ ಗೊತ್ತಿಲ್ಲ. ಟಿಪ್ಪುವಿನ ಕೊನೆಯ ಮಗನನ್ನು ಕರೆದುಕೊಂಡು ವೆಲ್ಲೆಸ್ಲಿ ಮತ್ತಿತರೆ ಅಧಿಕಾರಿಗಳು ಹೆಣಗಳ ರಾಶಿಯ ಮಧ್ಯೆ ಹುಡುಕಾಡಲಿಕ್ಕೆ ಶುರು ಮಾಡ್ತಾರೆ. ಹೆಣಗಳನ್ನು ಕೀಳ್ತಾ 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 ಕೊನೆಗೆಲ್ಲೋ ಒಂದು ಕಡೆ ಒಬ್ಬ ಅನಾಮಿಕ ಸೈನಿಕನ ಹಾಗೆ ನೆತ್ತರು ಚೆಲ್ಕೊಂಡು ಬಿದ್ದಿದ್ದ ಒಂದು ವ್ಯಕ್ತಿಯ ಕಡೆಗೆ ಕೈ ತೋರಿಸಿ ಮಗ ಕೂಗ್ತಾನೆ, ಅಬ್ಬಾ ಜಾನ್. ನೋಡ್ತಾರೆ, ಟಿಪ್ಪು ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾನೆ. ದೇಹವನ್ನು ಹೊರಗೆ ತಗೊಳ್ತಾರೆ. ಇಲ್ಲಿ ವೆಲ್ಲೆಸ್ಲಿಗೆ ಒಂದು ಮಹಾ ಅದ್ಭುತ ಕಾದಿರ್ತದೆ. ಟಿಪ್ಪುವಿನ ದೇಹವನ್ನು ಪರಿಶೀಲನೆ ಮಾಡುವ ಹೊತ್ತಿಗೆ ಆತನ ಕೈ ಬೆರಳಿನಲ್ಲಿದ್ದ ಒಂದು ಉಂಗುರ ವೆಲ್ಲೆಸ್ಲಿಯ ಗಮನ ಸೆಳೀತದೆ. ನೋಡ್ತಾರೆ, ಟಿಪ್ಪುವಿನ ಕೈಯ ಬೆರಳಿನಲ್ಲಿದ್ದ ಉಂಗುರದ ಮೇಲೆ ದೇವನಾಗರಿ ಲಿಪಿಯಲ್ಲಿ ರಾಮ್ ಅಂತ ಬರೆದಿರ್ತದೆ. ಯಾವ ರಾಮನನ್ನು ಮುಂದಿಟ್ಟುಕೊಂಡು ಈ ಹೊತ್ತಿನ ಅನಿಷ್ಟ ಪದ್ಧತಿಯ ರಾಜಕಾರಣಿಗಳು ಟಿಪ್ಪುವಿನ ಹೆಸರನ್ನು ದುರುಪಯೋಗ ಮಾಡಿಕೊಳ್ತಿದ್ದಾರೋ, ಯಾವ ರಾಮನನ್ನು ಬಾಯೊಳಗೆ ಇಟ್ಟುಕೊಂಡು ಅಹಂಕಾರದಿಂದ ನರಿತಾ ಇದ್ದಾರೋ, ಆ ರಾಮ ಎನ್ನುವ ಹೆಸರನ್ನು ಟಿಪ್ಪು ತನ್ನ ಬೆರಳಿನ ಉಂಗುರದಲ್ಲಿ ಧರಿಸಿಕೊಂಡಿರ್ತಾನೆ. ಇದು ಕೇವಲ ಯಾವುದೋ ಕಥೆಯೋ ಅಥವಾ ಕಲ್ಪಿತವೋ ಅಲ್ಲ. ಲಾರ್ಡ್ ವೆಲ್ಲೆಸ್ಲಿ ಭಾರತವನ್ನು ಬಿಟ್ಟು ಬ್ರಿಟನ್ನಿಗೆ ಹೋದ ನಂತರ ಈ ಉಂಗುರವನ್ನು ತನ್ನ ನಾದಿನಿಗೆ ಹಸ್ತಾಂತರ ಮಾಡ್ತಾರೆ. ನಾದಿನಿ ಮತ್ತೊಬ್ಬರಿಗೆ ಕೊಡ್ತಾಳೆ. ಕೊನೆಗೆ ಅದು ತೀರಾ ಇತ್ತೀಚೆಗೆ, ಬಹುಶಃ ಒಂದು 10-12 ವರ್ಷಗಳ ಹಿಂದೆ, ಬ್ರಿಟನ್ನಿನ ಕ್ರಿಸ್ಟಿ ಎನ್ನುವ ಒಂದು ಅಂತಾರಾಷ್ಟ್ರೀಯ ಹರಾಜು ಸಂಸ್ಥೆ ಟಿಪ್ಪುವಿನ ಬೆರಳ ಈ ಉಂಗುರವನ್ನು ಬಹಿರಂಗ ಹರಾಜಿಗೆ ಇಡ್ತದೆ. ಆ ಉಂಗುರದ ಬೆಲೆಗಿಂತ 10 ಪಟ್ಟು ಹೆಚ್ಚು ಬೆಲೆಯನ್ನು ಕೊಟ್ಟು ಖರೀದಿ ಮಾಡುವ ಒಬ್ಬ ವ್ಯಕ್ತಿ ತನ್ನನ್ನು ಅನಾಮಿಕನಾಗೆ ಇಡಬೇಕು ಎನ್ನುವ ಮನವಿ ಮಾಡಿಕೊಡ್ತಾರೆ. ಕ್ರಿಸ್ಟಿ ಆ ಮನವಿಯನ್ನು ಪುರಸ್ಕಾರ ಮಾಡುತ್ತೆ. ಕ್ರಿಸ್ಟಿ ಸಂಸ್ಥೆ ಮಾರಾಟಿದ ಟಿಪ್ಪುವಿನ ಉಂಗುರದ ಬಗ್ಗೆ BBC ಒಂದು ವಿಸ್ತೃತವಾದ ವರದಿಯನ್ನು, ಡಾಕ್ಯುಮೆಂಟರಿ ಮೂವಿಯನ್ನೇ ಮಾಡಿದೆ. ಅದನ್ನು ಆಸಕ್ತರು ಯಾರು ಬೇಕಾದರೂ ಗಮನಿಸಬಹುದು. ಯಾಕೆ ನಾನು ನಿಮ್ಮ ಮುಂದೆ ಇವತ್ತು ಹಂಚಿಕೊಂಡೆ ಅಂತ ಹೇಳಿದರೆ, ಶ್ರೀರಾಮನ ಹೆಸರಿನ ಮೂಲಕ ರಾಜಕಾರಣದ ಬೇಳೆಗಳನ್ನು ಬೇಯಿಸ್ಕೊಳ್ತಾ ಇರುವಂತಹ ವ್ಯಕ್ತಿಗಳು ಟಿಪ್ಪುವನ್ನು ಕೇವಲ ಮುಸಲ್ಮಾನ ಎಂಬುವ ಏಕೈಕ ಕಾರಣದಿಂದ ದ್ವೇಷಿಸ್ತಾ, ಟಿಪ್ಪುವಿನ ಹೆಸರಿನ ಮೂಲಕವೇ ತಮ್ಮ ಮತಬ್ಯಾಂಕುಗಳನ್ನು ಭದ್ರಪಡಿಸಿಕೊಳ್ತಾ ಮುಂದೆ ಸಾಗ್ತಾ ಇರುವಂತಹ ಇಂತಹ ದುಸ್ಥಿತಿಯಲ್ಲಿ ಟಿಪ್ಪು ಎಂಬ ಒಬ್ಬ ಮಹಾ ವ್ಯಕ್ತಿ ಯಾರಿಗೂ ಹೇಳದೆ, ಯಾರ ಮುಂದೆಯೂ ತನ್ನನ್ನು ತಾನು ಘೋಷಣೆ ಮಾಡಿಕೊಳ್ಳದೆ, ರಾಮ ಎನ್ನುವ ಒಬ್ಬ ಹಿಂದೂಗಳ ಅಥವಾ ಭಾರತೀಯರ ಒಂದು ಐಕಾನನ್ನು, ಇವತ್ತೇನು ಐಕಾನ್ ಅಂತ ಹೇಳ್ಕೊಳ್ತಾ ಇದ್ದೇವೆ, ಅವನನ್ನು ತನ್ನ ಕೈಗಳಲ್ಲಿ ಧರಿಸ್ಕೊಂಡಿದ್ದ ಅನ್ನೋದನ್ನು ಒಪ್ಪಲಿಕ್ಕೆ ಇವತ್ತಿನ ಬಹುತೇಕ ರಾಜಕಾರಣಿಗಳಿಗೆ ಅಥವಾ ಒಂದು ವರ್ಗದ ರಾಜಕಾರಣಿಗಳಿಗೆ ಅಥವಾ ಧರ್ಮಾಧಾರಿತವಾಗಿ ಈ ದೇಶವನ್ನು ಕಟ್ಟುವ ಮತ್ತು ಈ ನೆಲವನ್ನು ಒಡೆದು ಹಾಕುವ ಆಸೆ ಪಡ್ತಾ ಇರುವ ರಾಜಕಾರಣಿಗಳಿಗೆ ಕೆಂಗಣ್ಣಾಗಿ ಹೇಗೆ ಕಾಣಿಸ್ತಾ ಇದ್ದಾನೆ, ವಾಸ್ತವವಾಗಿ ಟಿಪ್ಪುವಿನ ಉದ್ದೇಶ ಎಂಥದ್ದು ಎನ್ನುವುದಕ್ಕಾಗಿ ನಾನು ಈ ವಿಚಾರವನ್ನು ನಿಮ್ಮ ಮುಂದೆ ಹಂಚಿಕೊಳ್ಬೇಕಾಯಿತು. ಒಂದು ಸಂಗತಿ ಇವತ್ತು ಮಕ್ಕಳು ಮಾತನಾಡುವಾಗ ಇಬ್ಬರು ಮಕ್ಕಳು ಹೇಳಿದರು. ಒಂದು, ನಮ್ಮ ಕನ್ನಡದ ಮೊದಲ ಲಾಕ್ಷಣಿಕ ಗ್ರಂಥ ಕವಿರಾಜ ಮಾರ್ಗದಲ್ಲಿ ಕವಿರಾಜ ಮಾರ್ಗಕಾರ ಶ್ರೀವಿಜಯ ಹೇಳ್ತಾನೆ, ಕಾವೇರಿಯಿಂದ ಗೋದಾವರಿ ವಿರುದ್ಧ ನಾಡದ ಕನ್ನಡದೊಳ್ಳಂಥೇಳಿ. ನಮ್ಮ ಕನ್ನಡದ ನೆಲವನ್ನು ಅನೇಕ ರಾಜಮನೆತನಗಳು ಆಡಿದರು. ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರದ ಪುರಾಧೀಶರು, ಮೈಸೂರಿನ ಒಡೆಯರವರೆಗೆ ಬಹಳಷ್ಟು ಜನ ಆಳಿದರು. ಆದರೆ ಈ ಎಲ್ಲ ರಾಜಮನೆತನಗಳ ಕಾಲದಲ್ಲಿಯೂ ಕಾವೇರಿಯಿಂದ ಗೋದಾವರಿಯವರೆಗೆ ಕನ್ನಡ ನಾಡಿನ ಹರಹನ್ನು ತೆಗೆದುಕೊಂಡು ಹೋಗಲಿಕ್ಕೆ ಆಗಲೇ ಇಲ್ಲ. ಈ ಕೆಲಸವನ್ನು ಮೊತ್ತ ಮೊದಲಿಗೆ ಮತ್ತೆ ಮಾಡಿದ ವೀರಾಗ್ರಣಿಗಳು ಯಾರಂತ ಹೇಳಿದರೆ ಅದು ಅಪ್ಪ ಹೈದರ ಮತ್ತು ಮಗ ಟಿಪ್ಪು. ಈ ಕಾರಣಕ್ಕಾಗಿ ಕನ್ನಡದ ಒಬ್ಬ ಪ್ರಾತಸ್ಮರಣೀಯ ಪತ್ರಕರ್ತ ಸಾಹಿತಿ ತಿರುಮಲೆ ತಾತಾಚಾರ್ಯ ಶರ್ಮರು ಒಂದು ಮಾತು ಹೇಳ್ತಾರೆ, ಈ ಗಣರಾಜ್ಯ ಭಾರತದಲ್ಲಿ ಯಾರಿಗಾದರೂ ಅಗ್ರಮರ್ಯಾದೆಯನ್ನು, ಭಾರತೀಯ ಎನ್ನುವ ಅಗ್ರಮರ್ಯಾದೆಯನ್ನು ನಾವು ಸಲ್ಲಿಸಬೇಕು ಅಂತಿದ್ದರೆ ಅದು ಕೇವಲ ಅಪ್ಪ ಹೈದರನಿಗೆ ಮತ್ತು ಮಗ ಟಿಪ್ಪುವಿಗೆ ಅಂತ.